ಎಲ್ಲಿಗ್ ಬಂದಿದೀವಿ? ಜಾತ್ರೆಗೆ ಬಂದಿದೀವಿ. Hi friends, welcome to Kavya Kurubas channel. ನೋಡಿ, ನಾವು ಹೋಗ್ತಿರೋದು ಸುತ್ತೂರ್ ಜಾತ್ರೆಗೆ. ಇದೆ ಸುತ್ತೂರ್ ಜಾತ್ರೆಗೆ ಹೋಗೋ ರೂಟು. ಇಲ್ಲಿ ನೋಡಿ, ಕಾರೆಲ್ಲ ಪಾರ್ಕ್ ಆಗಿದೆ. ಇಲ್ಲಿನೇ ಕಾರೆಲ್ಲ ಪಾರ್ಕಿಂಗ್ ಮಾಡಿ ನಾವು ಒಳಗಡೆ ಹೋಗ್ಬೇಕಾಗತ್ತೆ. ಯಾಕಂದ್ರೆ ಒಳಗಡೆ ಮಠದೊಳಗಡೆ ಎಂಟ್ರಿ ಇರಲ್ಲ. ಕಾರೆಲ್ಲ ಇಲ್ಲಿಗೆ ಲಾಸ್ಟ್ ಆಗುತ್ತೆ. ಇಲ್ಲಿಂದ ನಾವು ನಡ್ಕೊಂಡೆ ಮಠದ ಹತ್ರ ಹೋಗ್ಬೇಕಾಗತ್ತೆ ಫ್ರೆಂಡ್ಸ್. ಬೈಕ್ ಅಲ್ಲಿ ಹೋಗೋರ್ಗೆ ಹೋಗ್ಬೋದು. ಮತ್ತೆ ಅಲ್ಲೇ ಏನಾದ್ರು ಇರೋರು, ಮನೆ ಎಲ್ಲ ಇರುತ್ತಲ್ಲ, ಅವರೆಲ್ಲ ಕಾರ್ ಅವೈಲೇಬಲ್ ಇದೆ ಒಳಗಡೆ ಹೋಗೋದಕ್ಕೆ. ಆದ್ರೆ ಈ ಜಾತ್ರೆಗೆ ಅಂತ ಬಂದಾಗ ಕಾರ್ನ ಅಲ್ಲೇ ಪಾರ್ಕಿಂಗ್ ಮಾಡಿ ನಾವು ನಿಲ್ಸಿ ಹೋಗ್ಬೇಕಾಗತ್ತೆ. ನೋಡಿ, ಇದೆ ಸುತ್ತೂರ್ ಬ್ರಿಡ್ಜ್ ಅಂತಾರಲ್ಲ, ಸುತ್ತೂರ್ ಸೇತುವೆ ಇದೆ ಫ್ರೆಂಡ್ಸ್. ಸುತ್ತೂರ್ ಸೇತುವೆ ಇದೆ ನೋಡಿ. ಸುತ್ತೂರ್ ಹೊಳೆ ಈ ಕಡೆ ಕಾಣಿಸುತ್ತಲ್ಲ, ಇಲ್ಲೇ ತೆಪ್ಪೋತ್ಸವ ನಡೆಯುತ್ತೆ. ನೋಡಿ, ನಮ್ಮ ಮಮ್ಮಿ ಡ್ಯಾಡಿ ಮುಂದೆ ಹೋಗ್ತಿದ್ದಾರೆ, ನಾವು ಅವ್ರನ್ನ ಫಾಲೋ ಮಾಡ್ತಾ ಇದೀವಿ. ಇಲ್ಲಿಂದ ಹೋದ್ರೆ ಸುತ್ತೂರ್ ಮಠ ಸಿಗುತ್ತೆ. ಸಖತ್ತಾಗಿದೆ ಫ್ರೆಂಡ್ಸ್ ಸುತ್ತೂರ್ ಜಾತ್ರೆ ಮಾತ್ರ. ನೀವೊಂದ್ಸಲ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಾವಿದು ಸೆಕೆಂಡ್ ಟೈಮ್ ಬರ್ತಿರೋದು. ಸೆಕೆಂಡ್ ಟೈಮ್ ನಾವು ಸುತ್ತೂರ್ ಜಾತ್ರೆಗೆ ಹೋಗ್ತಿರೋದು. ಫುಲ್ ಕ್ರೌಡ್ ಈ ಕಡೆ. ನಾವು ಹೋಗುವಷ್ಟರಲ್ಲಿ ರಥೋತ್ಸವ, ನಾವು ಹೋಗೋ ದಿನ ರಥೋತ್ಸವ ನಡೀತಿತ್ತು. ನಾವು ಹೋಗುವಷ್ಟು ರಥ ಮಠದಿಂದ ಮುಂದೆ ಹೋಗಿದೆ, ಊರೊಳಗಡೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡ್ ಬರ್ತಾ ಇದೆ. ಅವಾಗ ನಾವ್ ಹೋಗಿದ್ದು. ನೋಡಿ, ಅಲ್ಲಿ ಪೊಲೀಸ್ ಅವರು ಮತ್ತೆ ಡೋಲು ಎಲ್ಲ ಬಾರ್ಸೋರೆಲ್ಲ ಒಂದೊಂದ್ ಟೀಮ್ ಇರುತ್ತೆ ಅಲ್ಲಿ. ಎಲ್ಲ ಒಂದೊಂದ್ ಟೀಮ್ ಮುಂದೆ ಮುಂದೆ ಹೋಗ್ತಾ ಇರುತ್ತೆ, ಹಿಂದೆಗಡೆ ರಥನ ಎಳ್ಕೊಂಡ್ ಬರ್ತಾ ಇರ್ತಾರೆ.
ಸುತ್ತೂರ್ ಜಾತ್ರೆ ಅನ್ನೋದು 6 ಡೇಸ್ ನಡೆಯುತ್ತೆ ಫ್ರೆಂಡ್ಸ್. ನಾವು ಹೋಗಿದ್ದ ದಿನ ರಥೋತ್ಸವ ಇತ್ತು. ಅದ್ರ ಹಿಂದಿನ ದಿನ ಸಾಮೂಹಿಕ ವಿವಾಹ ನಡೆದಿತ್ತು. ಮತ್ತೆ ರಥೋತ್ಸವ ಆಗಿದ್ ಮಾರನೇ ದಿನಕ್ಕೆ ಮಹದೇಶ್ವರ ಸ್ವಾಮಿದು ಕೊಂಡ ನಡೆಯುತ್ತೆ, ಮತ್ತೆ ಲಕ್ಷ ದೀಪೋತ್ಸವ ನಡೆಯುತ್ತೆ. ಅದಾದ್ಮೇಲೆ ತೆಪ್ಪೋತ್ಸವ ನಡೆಯುತ್ತೆ. ಕೊನೆ ಕಾರ್ಯಕ್ರಮ ಏನು ಅಂದ್ರೆ ಅನ್ನ ಬ್ರಹ್ಮೋತ್ಸವ. ನೋಡಿ, ನಾವು ಆ ರಥಕ್ಕೆ ಬಾಳೆಹಣ್ಣು ಎಸಿಬೇಕು ಅನ್ಬಿಟ್ಟು ಬಾಳೆಹಣ್ಣ ತೆಗ್ದು ಇಟ್ಕೊಂಡ್ ನಿಂತಿದೀವಿ, ವೆಯ್ಟ್ ಮಾಡ್ತಾ ಇದೀವಿ ಹತ್ರ ಬರ್ಲಿ ಅನ್ಬಿಟ್ಟು. ಡೋಲ್ ಎಲ್ಲ ಬಾರಿಸ್ತಿದ್ದಾರೆ ಫ್ರೆಂಡ್ಸ್. ಏನಾದ್ರೂ ತಪ್ಪಾಗಿ ಹೇಳಿದ್ರೆ ಕ್ಷಮಿಸಿ, ಕರೆಕ್ಟ್ ಆಗಿ ಹೇಳ್ತಿದ್ದೀನೋ ಇಲ್ಲೋ ಗೊತ್ತಿಲ್ಲ ನನ್ಗೆ. ನೋಡಿ, ಅಲ್ಲೆಲ್ಲ ಹುಲಿ ವೇಷ ಎಲ್ಲ ಹಾಕೊಂಡು ರಥೋತ್ಸವನ ಮುಂದೆ ಬರ್ಮಾಡ್ಕೋತಾ ಇದಾರೆ ಎಲ್ಲಾರುನು. ಮಾತ್ರ ಸಿಕ್ಕಾಪಟ್ಟೆ ಬಿಸಿಲಿತ್ತು ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಬಿಸಿಲಿಂದ ಸ್ವಲ್ಪ ನಾವೆಲ್ಲ ಸೈಡ್ ಅಲ್ಲಿ ನಿಂತ್ಕೊಂಡಿದ್ವಿ. ನೋಡಿ ಅವರೆಲ್ಲ, ಅದು ಸ್ವಲ್ಪ ರೆಕಾರ್ಡ್ ಆಗಿರ್ಲಿಲ್ಲ ವಾಯ್ಸು, ಅಲ್ಲೇ ಹೋಗಿ ವಿಡಿಯೋ ಮಾಡ್ಕೊಂಡೆ, ಬಟ್ ತುಂಬಾ ಡಿಸ್ಟರ್ಬೆನ್ಸ್ ಕೇಳಿಸ್ತಿತ್ತು, ಕ್ಲಿಯರ್ ಆಗಿ ಕೇಳಿಸ್ತಿರ್ಲಿಲ್ಲ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇದು ಸ್ಯಾಕ್ಸೋಫೋನ್ ಮ್ಯೂಸಿಕ್ ಬಾರಿಸ್ತಾರಲ್ಲ, ಇದೊಂದು ಟೀಮ್ ಹೋಗ್ತಾ ಇದೆ ಮುಂದೆಗಡೆ. ಅದ್ರ ಹಿಂದೆ ಆನೆ ಬರ್ತಾ ಇದೆ. ಅದು ಒರಿಜಿನಲ್ ಆನೆ ಅಲ್ಲ, ಬಟ್ ನಾನು ನಮ್ಮಮ್ಮ ಒರಿಜಿನಲ್ ಆನೆ ಅಂತಾನೆ ಅನ್ಕೊಂಡ್ವಿ ಫ್ರೆಂಡ್ಸ್. ಅಲ್ಲಿ ಶಿವರಾತ್ರೀಶ್ವರ ಸ್ವಾಮಿ ಅವ್ರನ್ನ ಅಂಬಾರಿ ಮೇಲೆ ಕೂರ್ಸಿ ಫೋಟೋ ಇಟ್ಟು ಆ ರಥನ ಎಳ್ಕೊಂಡ್ ಬರ್ತಾ ಇರ್ತಾರೆ. ಆನೆನು ಟ್ರಾಲಿ ಹಾಕೊಂಡ್ ಎಳ್ಕೊಂಡ್ ಬರ್ತಾ ಇರ್ತಾರೆ. ನೋಡಿ, ಹಿಂದೆ ರಥ ಬರ್ತಾ ಇದೆ. ಸಿಕ್ಕಾಪಟ್ಟೆ ರಶ್ ಇತ್ತು ಫ್ರೆಂಡ್ಸ್. ಅದ್ರ ಜೊತೆಗೆ ಸಿಕ್ಕಾಪಟ್ಟೆ ಬಿಸಿಲು ಮಾತ್ರ ಹಂಗೆ ಇತ್ತು. ನೋಡಿ, ರಥನ ಎಳ್ಕೊಂಡ್ ಬರ್ತಾ ಇದ್ದಾರೆ. ನಾವು ಹತ್ರ ಬರೋದನ್ನ ವೆಯ್ಟ್ ಮಾಡ್ತಾ ಇದ್ವಿ. ಅಲ್ಲಿ ನಮ್ಮ ಮಮ್ಮಿ ಈ ಕಡೆ ನಿಂತಿದ್ದಾರೆ, ನಮ್ ಡ್ಯಾಡಿ ಮತ್ತೆ ನಮ್ಮ ಅತ್ತೆ ಮಗ ಅಲ್ಲಿ ಅವರು ನಿಂತ್ಕೊಂಡಿದ್ದಾರೆ. ವಾಯ್ಸ್ ರೆಕಾರ್ಡ್ ಕೊಡ್ತಿದ್ದೆ, ಬಟ್ ಕೇಳಿಸಿರ್ಲಿಲ್ಲ, ರೆಕಾರ್ಡು ಕೂಡ ಆಗಿರ್ಲಿಲ್ಲ ಅದು. ಇಲ್ಲಿ ನಮ್ಮ ಮಮ್ಮಿ ನಿಂತಿದ್ದಾರೆ. ತುಂಬಾ ಜನ ಈ NCC ಅಂತಾರಲ್ಲ, ಆ ಟೀಮ್ ಎಲ್ಲ ತುಂಬಾ ಜನ ಸೇರ್ಕೊಂಡಿದ್ದಾರೆ. ಸಿಕ್ಕಾಪಟ್ಟೆ ಅವರೇ ಜಾಸ್ತಿ ಇದ್ರು. ನೋಡಿ, ರಥನ ಹೇಗ್ ಎಳೀತಾ ಇದ್ದಾರೆ.
ಇದನ್ನೆಲ್ಲ ಡೈರೆಕ್ಟ್ ಆಗಿ ನೋಡ್ತಾ ಇದ್ರೇನೆ ಒಂಥರ ಮೈ ರೋಮಾಂಚನಕಾರಿ ಆದಂಗ ಆಗುತ್ತೆ. ನನ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು ಆ ರಥ ಬರ್ತಾ ಇರೋದು, ಎಳೀತಾ ಇರೋದು, ಅದನ್ನೆಲ್ಲ ನೋಡ್ತಾ ಇದ್ರೆ. ಇನ್ನು ಆ ತಮಟೆ ಸೌಂಡು, ಡೋಲ್ ಸೌಂಡ್ ಎಲ್ಲ ಕೇಳಿಸ್ಕೊಂತ ಇದ್ರೆ ವಾವ್ ಅನ್ಸುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಯಾರ್ಯಾರು ಸುತ್ತೂರ್ ಜಾತ್ರೆ ನೋಡಿಲ್ವೋ, ನೋಡ್ಬೇಕು ಅನ್ಕೊಂಡಿರೋರು ಎಲ್ಲ ಒಂದ್ಸಲ ಬಂದು ಸುತ್ತೂರ್ ಜಾತ್ರೆನ ವಿಸಿಟ್ ಮಾಡಿ. ಅಲ್ಲಿ 3 ಟೈಮ್ ಕೂಡ ಪ್ರಸಾದ ವಿನಿಯೋಗ ಇರುತ್ತೆ, ಬೆಳಗ್ಗೆ, ಮಧ್ಯಾಹ್ನ ಮತ್ತೆ ರಾತ್ರಿ. ಹೌದು, 3 ಟೈಮ್ ಕೂಡ ಪ್ರಸಾದ ವ್ಯವಸ್ಥೆ ಮಾಡಿರ್ತಾರೆ. ಸಾವಿರ ಸಾವಿರ ಕ್ವಿಂಟಾಲ್ ಅಕ್ಕಿನ ತೆಗೆದೆಲ್ಲ ಕೊಡ್ತಾ ಇರ್ತಾರೆ. ಇದ್ ನೋಡಿ ಸುತ್ತೂರ್ ಜಾತ್ರೆ ರಥೋತ್ಸವ, ಇದೇ ದೊಡ್ಡ ರಥೋತ್ಸವ. ಆ ಬಾಳೆಹಣ್ಣ ತೆಗ್ದು ಅಲ್ಲಿ ಮನ್ಸಲ್ಲಿ ಏನ್ ಅನ್ಕೊಂತೀವೋ ಅದು ನೆರವೇರುತ್ತೆ. ಆ ಬಾಳೆಹಣ್ಣು ಹೋಗಿ ಅಲ್ಲಿ ತಲುಪುತ್ತೆ, ಅದು ನೆರವೇರುತ್ತೆ ಕೂಡ ಫ್ರೆಂಡ್ಸ್. ಮನ್ಸಲ್ಲಿ ಏನಾದ್ರೂ ಅನ್ಕೊಂಡು ಆ ಬಾಳೆಹಣ್ಣ ಅಲ್ಲಿಗೆ ಎಸೆದ್ರೆ ಅದೋಗಿ ಕರೆಕ್ಟ್ ಆಗಿ ಅಲ್ಲೇ ಬೀಳುತ್ತೆ. ನಾನ್ ಎಸ್ದೆ, ಬಟ್ ಇವ್ರು ನೋಡಿ ನಮ್ಮ ಅತ್ತೆ ಮಗ ಅಲ್ಲೇ ಎಸ್ದ. ಹಾಗೆ ನಮ್ ಡ್ಯಾಡಿನೂ ಎಸೆದ್ರು, ನಮ್ಮ ಮಮ್ಮಿ ಅಂತೂ ಎಸೆದ್ರು, ಅಲ್ಲೋಗ್ ಬಿತ್ತು ಫ್ರೆಂಡ್ಸ್. ನಾನ್ ಎಸ್ದೆ, ಸ್ವಲ್ಪ ಹೋಗ್ಲೇ ಇಲ್ಲ, ಮುಂದೆನೆ ಬಿದ್ದೋಯ್ತು. ನೋಡಿ ಎಷ್ಟು ಜನ ರಥನ ಹೇಳ್ಕೊಂಡು ಹೋಗ್ತಾ ಇದಾರೆ. ಮಾಡು ಮಾಡು ಮಮ್ಮಿ, ಹಾಯ್ ಮಾಡು ಬಾ. ಹಾಯ್ ಮಾಡೋರಿ. ಅಲ್ಲಿ ನೋಡಿ ಎಕ್ಸಿಬಿಷನ್ ತರ ಕಾಣ್ತಾ ಇದೆ, ರಥ ಮುಂದಕ್ಕೆ ಹೊರಟಿದೆ.
ರಥ ಎಳೆದ್ವಿ ಫ್ರೆಂಡ್ಸ್, ಅನುಭವ ಸಖತ್ತಾಗಿತ್ತು ಮಾತ್ರ. ನಾವೆಲ್ಲ ಎಳ್ದು ಸುಸ್ತಾದ್ವಿ ಅನ್ಬಿಟ್ಟು ಕಲ್ಲಂಗಡಿ ತಿನ್ನಕ್ ಬಂದಿದೀವಿ. ಚೆನ್ನಾಗಿತ್ತು ಮಾತ್ರ. ನಾವು ಟ್ರೈ ಮಾಡಿರ್ಲಿಲ್ಲ ಒಂದ್ಸಲನು. ಮೂರು ಜನ ಟ್ರೈ ಮಾಡಿದ್ವಿ, ನಾಲ್ಕು ಜನನು. ಮತ್ತೆ ಈಗ ಟೋಪಿ ತಗೊಬೇಕು ಅನ್ನಿಸ್ತು, ಕ್ಯಾಪ್. ಆಮೇಲೆ ಅದೊಂದ್ ತಗೊಂಡ್ವಿ. ಯಾವ್ ತಗೊಂಡ್ರೆ ನಿಮ್ಗೆ ಕೊನೇಲಿ ಹೇಳ್ತೀನಿ. ಮತ್ತೆ ಇಲ್ಲಿ ತನಕ ಸುತ್ತೂರ್ ಮಠದೊಳಗಡೆ ಈ ವಿಡಿಯೋನ ಎಂಡ್ ಮಾಡಿದ್ದೀನಿ ಫ್ರೆಂಡ್ಸ್. ಸುತ್ತೂರ್ ಮಠದ ಒಳಗಡೆ ಆಮೇಲೆ ಮುಂದಿನ ವಿಡಿಯೋ ತೋರಿಸ್ತೀನಿ.